ನಮಸ್ಕಾರ ಪ್ರಜಾ ರಾಜ್ಯ ಕಾಣ ಗೆ ಸ್ವಾಗತ ಡಿಸೆಂಬರ್ ಎಂಟರಂದು ಬೆಳಗಾವಿಯಲ್ಲಿ ಚಳಿಗಾಲದ ಅಧಿವೇಶನ ಸುವರ್ಣಸೌಧದಲ್ಲಿ ಭರ್ಜರಿ ತಯಾರಿ ಬೆಳಗಾವಿ ಚಳಿಗಾಲ ಅಧಿವೇಶನ ಸುಗಮ ಕಲಾಪಕ್ಕಾಗಿ ಬರದ ಸಿದ್ಧತೆ ಅಂದಕ್ಕೆ ಮತ್ತೊಂದು ಗರಿ ಅಧಿವೇಶನದ ಕಾಲದಲ್ಲಿ ನೂತನ ಕಾರಂಜಿ ಲೋಕಾರ್ಪಣೆ ಉಭಯ ಸಭಾಪತಿಗಳಿಂದ ಪರಿಶೀಲನೆ ಡಿಸೆಂಬರ್ ಎಂಟರಿಂದ ವಿಧಾನಸಭೆ ಚಳಿಗಾಲ ಅಧಿವೇಶನ ರಾಮಗೌಡ ಪಾಟೀಲ್ ಪ್ರಚಾರ ನ್ಯೂಸ್ ಬೆಳಗಾವಿ ಅಲ್ಲ ನೋಡಿ ಒಂದು ವಿಧಾನಸಭೆ ಅಧಿವೇಶನ ಅದು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಾಗಿ ಚರ್ಚೆ ಮಾಡುವಂಥ ಅಧಿವೇಶನ ಅದರಲ್ಲಿ ವಿಶೇಷವಾದ ಮಹತ್ವವನ್ನು ನಾವು ಉತ್ತರ ಕರ್ನಾಟಕದಲ್ಲಿ ಮೀಸಲಿಡುವಂಥ ವಿಚಾರ ಆಯ್ತು ಕಲ್ದ ಭಾಳಷ್ಟು ಮೂವತ್ತ ಮೂವತ್ತೈದು ಜನ ಬರೀ ಉತ್ತರ ಕರ್ನಾಟಕ ಬಗ್ಗೆ ಕಳೆದ ಚರ್ಚೆ ಮಾಡಿದ್ದಾರೆ ಇದರಲ್ಲಿ ಈ ಸಲ ಕೂಡ ಅವರು ಕಷ್ಟ ನಾವು ಕೊಡ್ತೇವೆ ಮತ್ತು ಹೇಗೆ ಮಾಡಬೇಕು ಅಂತ ಹೇಳಿ ನಾವು ಪ್ರಥಮ ದಿವಸ ನಮ್ಮ ಬಿಸ್ನೆಸ್ ಅಡ್ವೈಸ್ ಕಮಿಟಿ ಮೀಟಿಂಗ್ ಇದೆ

ಭಾಳಷ್ಟು ಉತ್ತಮವಾದ ಅಟೆಂಡೆನ್ಸ್ ಇದೆ ಬೇರೆ ರಾಜ್ಯಗಳು ಮತ್ತು ಬೇರೆ ದೇಶಗಳ ಅಲ್ಲಿಯ ಪ್ರತಿನಿಧಿಗಳ ಆ ಇದನ್ನು ನೋಡುವಾಗ ನಮ್ಮ ಎಲ್ಲರೂ ಕೂಡ ಬರ್ತಾರೆ ಮತ್ತು ಕೆಲವೊಂದು ಸಲ ನೂರಕ್ಕೂ ನೂರ ಎಲ್ಲೂ ಕೂಡ ಇರುವುದಿಲ್ಲ ಕೆಲವೊಂದು ಸಮಸ್ಯೆ ಇಲ್ಲ ಅಂತ ಹೇಳುವುದಿಲ್ಲ ಕಾರ್ಯಕ್ರಮ ಇರ್ತದೆ ಆದರೆ ಬಂದವರೆಲ್ಲ ಕೂಡ ನಾವು ಎಂಟು ಗಂಟೆ ಅಂತ ಹೇಳಿದರೆ ಮುಖ್ಯಮಂತ್ರಿ ಸೇರಿಕೊಂಡು ಪ್ರತಿಪಕ್ಷದ ನಾಯಕರನ್ನು ಸೇರಿಸಿಕೊಂಡು ಎಲ್ಲ ಹಿರಿಯ ಶಾಸಕರು ಕೂಡ ಎಂಟು ಗಂಟೆಯಿಂದ ಎಂಟು ಗಂಟೆಗೆ ಬಂದಿದ್ದಾರೆ ಕಳೆದ ಸಲ ಒಂಬತ್ತು ಗಂಟೆಯಿಂದ ಒಂಬತ್ತು ಗಂಟೆಗೆ ಬರ್ತಾರೆ ರಾತ್ರಿ ಒಂದು ಗಂಟೆ ತನಕ ಆದರೂ ಕೂಡ ಕೂತ್ಕೊಳ್ತಾರೆ ಇದೆಲ್ಲ ಕೂಡ ಆಸಕ್ತಿ ಇದ್ದ ಕಾರಣ ಅಲ್ಲ ಇದೊಂದು ಯಾರು ಕೆಲವು ಬರಲಿಲ್ಲ ಅಂತ ಎಲ್ಲರಿಗೆ ಅದನ್ನು ತರುವಂಥದ್ದು ಸರಿಯಲ್ಲ ಮತ್ತೆ ಕಳೆದ ಸಲ ಅಧಿವೇಶನ ಉತ್ತ ಈ ಭಾಗದ ಅಧಿವೇಶನ ಸಮರ್ಪಕವಾಗಿದೆ ಚೆನ್ನಾಗಿ ಆಗಿದೆ ಬಹಳಷ್ಟು ಚರ್ಚೆ ಆಗಿದೆ ನೀವೆಲ್ಲ ಕೊಡೋದ್ರ ಬಗ್ಗೆ ನಮಗೆ ಶ್ಲಾಘನೆ ಮಾಡಿದ್ದೀರಿ ಇವರವರಿಗೆ ಶ್ಲಾಘನೆ ಮಾಡಿದ್ದಾರೆ ಆದ ಜನರಿಗೆ ಇರುವಂತಹ ಒಂದು ಸಕಲ ಒಂದು ಚಿಂತನೆಯನ್ನು ದೂರ ಮಾಡೋ ಜವಾಬ್ದಾರಿ ಅದು ನಿಮ್ಮ ಮಾಧ್ಯಮ ಮಿತ್ರರ ಜವಾಬ್ದಾರಿ ನಿಮ್ಮ ಎಲ್ಲ ಕೂಡ ಡಿಪೆಂಡ್ ಆಗಿರ್ತದೆ ಅದಕ್ಕೆ ನೀವು ಯಾವುದು ಅದೊಂದು ಅದಕ್ಕಾಗಿ ಈ ಸಹ ಮತ್ತೆ ಚರ್ಚೆ ಮಾಡ್ತೇವೆ ಅಲ್ಲ ಈ ಸಹ ಎಲ್ಲಿ ಅದು ಚರ್ಚೆ ಆಗಿ ಸರ್ಕಾರ ಮಾತು ಕೊಟ್ಟಿದ್ದಲ್ಲಿ ಅದನ್ನು ಇಲ್ಲ ಅದನ್ನು ರೇಸ್ ಮಾಡ್ಬೋದು ಚರ್ಚೆ ಮಾಡ್ಬೋದಲ್ಲ ನೋಡಿ ಈಗ ನಿಮಗೆ ಏನೆಲ್ಲ ಅದು ಆಗಿದೆ ಅಂತ ಹೇಳಿದರೆ ನಮ್ಗೆ ಕೇಳಿದಾಗ ಸರ್ಕಾರ ಸಮಗ ಉತ್ತರ ಕೊಡ್ತಾರೆ ಬಹಳಷ್ಟು ಅದನ್ನು ಏನಾಗಿದೆ ನಾನು ಇಲ್ಲಿ ನಾವು ಸರ್ಕಾರ ಅಲ್ಲ ನಾವೀಗ ಬರೀ ಸ್ಪೀಕರ್ ಆಗಿದ್ದೇವೆ ನಾವು ಅಧಿವೇಶನ ನಡೆಸುವ ನಮ್ಮ ಜವಾಬ್ದಾರಿ ಅದು ನೀವು ಸರ್ಕಾರ ಹತ್ರ ಕೇಳಿದ್ರೆ ಏನೆಲ್ಲ ಆಗಿದೆ ಅಂತ ಹೇಳಿದಾಗ ಅವರು ಹೇಳ್ತಾರೆ ಇಲ್ಲ ಅದಮ್ಮ ಚರ್ಚೆ ಮಾಡಿದ ಅನುಷ್ಠಾನ ಮಾಡಲೇಬೇಕು ಮಾಡದಿದ್ದರೆ ಇವರ ಯಶೂರೆನ್ಸ್ ಕಮಿಟಿ ಇದೆ ಅಲ್ಲಿ ಬರೆದು ಕೊಟ್ಟರೆ ಅಲ್ಲಿ ಕಮಿಟಿಯಲ್ಲಿ ತಕ್ಕೊಳ್ತಾರೆ ನೀವು ಅಸೆಂಬ್ಲಿಯಲ್ಲಿ ಚರ್ಚೆ ಮಾಡಲಿಕ್ಕೆ ಕೊಟ್ಟಿದ್ದೀರಿ ಯಾಕೆ ಇಂಪ್ಲಿಮೆಂಟ್ ಆಗಲಿಲ್ಲ ಅಂತೇಳಿ ಎಶೂರೆನ್ಸ್ ಕಮಿಟಿಯಲ್ಲಿ ಕೇಳುವಂಥ ಎಲ್ಲ ಅವಕಾಶಗಳಿದೆ ಅದು ಆಗದಿದ್ದರೆ ಮತ್ತೆ ಮೂರು ತಿಂಗಳಿಗೊಮ್ಮೆ ಇಲ್ಲಿ ಸೆಷನ್ ನಡೀತದೆ ಬೆಂಗಳೂರಿನಂತೂ ಇಲ್ಲಿ ಇಲ್ಲಿ ಕೇಳುವಂಥ ಅದು ಅವಕಾಶ ಇದೆ ಇಲ್ಲಿ ಮತ್ತೆ ಕೇಳಲಿಕ್ಕೆ ಆಗ ಭಾಳ ಸ್ಪಷ್ಟತೆ ಬರ್ತದಲ್ಲ ಕಳೆದ ಸಲ ನೀವು ಹೇಳಿದ್ದೀರಿ ಇದು ಆಗಿದೆ ಆಗಿಲ್ಲ ಆಗ ಸರ್ಕಾರ ಉತ್ತರ ಕೊಡ್ತದೆ ನಮ್ಮ ಕೆಲಸ ಅಧಿವೇಶನ ಚೆನ್ನಾಗಿ ನಡೆಸೋ ನಮ್ಮ ಜವಾಬ್ದಾರಿ ಅದು ಆಡಳಿತ ಪಕ್ಷ ಮತ್ತು ಪ್ರತಿಪಕ್ಷ ಮತ್ತು ಎಲ್ಲರನ್ನು ವಿಶ್ವಾಸತೆ ಕೊಂಡು ಸಮರ್ಪಕವಾಗಿ ಅಧಿವೇಶನ ನಡೆಸೋದು ನಮ್ಮ ಜವಾಬ್ದಾರಿ ನಂದು ಮತ್ತು ಸಭಾಧ್ಯಕ್ಷ ಮಾಹಿತಿ ಬರಲಿಲ್ಲ ಅಲ್ಲ ಅದು ಅವ್ರು ಕೇಳುವುದೇ ತಪ್ಪು ಅವರು ಮಾತಾಡೋಕ ಎಲ್ಲ ಸ್ವತಂತ್ರದಾರ ಸದನದಲ್ಲಿ ಏನ್ ಮಾತಾಡಬೇಕು ಏನ್ ಮಾತಾಡ್ಬಾರ್ದು ನೋಡೋದು ನಮ್ಮ ಜವಾಬ್ದಾರಿ ಏನು ಬೇಕಾದ್ರು ಮಾತಾಡೋದು ಅವ್ರ ಜವಾಬ್ದಾರಿ ಯಾವ ರೀತಿ ಮಾತಾಡ್ಬೇಕಂತ ಹೇಳೋದು ನಮ್ಮ ಜವಾಬ್ದಾರಿ ಅದಕ್ಕೆ ಅದನ್ನು ಸಿಚುವೇಶನ್ ಪ್ರಕಾರ ನೋಡ್ತೀವಿ ಸಿಚುವೇಶನ್ ಹೆಂಗೆ ಬರ್ತಾ ಆ ಥರ ನಾವು ನಮ್ಮ ಸದನದ ನಿಯಮ ಪ್ರಕಾರ ನಡೆಸ್ಬೇಕಾಗುತ್ತೆ ನಡೆಸ್ತೀವಿ ಅದನ್ನ ನೋಡ್ತೀವಿ ನಾವು ಅದನ್ನು ಸಿಚುವೇಶನ್ ಹೆಂಗೆ ನಮ್ಮಲ್ಲಿ ಕೆಲವು ನೇಮ್ಗಳಿವೆ ಆ ನೇಮ್ಗಳೊಳಗೆ ಚೌಕಟ್ಟಿನಲ್ಲೇ ಮಾಡ್ಬೇಕಲ್ಲ ಚೌಕಟ್ಟಿನಲ್ಲೇ ಮಾಡಬೇಕು ಅಂಥ ಮಾಡೋಕೆ ಚರ್ಚೆ ಮಾಡೋಕ್ಕಾಗುತ್ತೀ ಇಲ್ಲೋ ನಾವು ನೋಡಿ

ಅದನ್ನು ಸಿದ್ಧರಾಮಯ್ಯ ಅವ್ರು ಕೇಳ್ಬೋದು ನೀವು ನಮ್ಮ ಕೆಲಸ ಅಲ್ಲ ಅದು ಸರ್ ಹತ್ತು ದಿನ ಅದೇ ಅಂದ್ರೆ ಸ್ಕೂಲ್ ಟ್ರಾಫಿಕ್ ಆಗತ್ತೆ ಅದಕ್ಕೇನ ಸಾಮೂಹಿಕ ಸಾರಿಗೆ ಯೂಸ್ ಮಾಡ್ತಾರೆ ಶಾಸಕರಿಗೆ ರೀತಿ ಯೂಸ್ ಮಾಡತ್ತ ಹೇಳ್ತೇವೆ ಇಲ್ಲ ಇಲ್ಲಿಂದ ಮಾತ್ರ ಸಾಮೂಹಿಕ ಬೇರೆ ಬ ಪಬ್ಲಿಕ್ ಎಲ್ಲ ಭಾಳ ಸಮಯ ಸರ್ ಬೆಳಗ್ಗೆ ಒಂಬತ್ತು ಗಂಟೆ ಹೋಗೋರು ಹನ್ನೆರಡು ಗಂಟೆಗೆ ಹೋಗ್ತಾರೆ ಸರ್ ಸ್ಕೂಲಿಗೆ ಸ್ಕೂಲ್ ಎಲ್ಲ ರೋಡ್ ಬ್ಲಾಕ್ ಮಾಡಿಬಿಡ್ತಾರೆ ಅದು ಪೊಲೀಸ್ ಕಮಿಷನರು ಸಂಬಂಧಪಟ್ಟವ್ರಿಗೆ ಹೇಳಿದ್ರೆ ಅಂತ ಮಾಡ್ಸಬೇಕು ಲೋಕಲ್ ಸ್ಕೂಲ್ ಎಲ್ಲ ಗೌರ್ಮೆಂಟ್ ಸ್ಕೂಲ್ ಮಕ್ಕಳಿಗೆ ಹೋಗಕ್ಕಾಗಲ್ಲ

ಈಗ ಎಜುಕೇಷನ್ ಮಿನಿಸ್ಟರ್ ಅಂತೇಳಿ ಅವ್ರದ್ದೇನಿಲ್ಲ ಅಂದ್ರೆ ಅವ್ರು ಹೊಕ್ಕಾರೆ ಹೆಲ್ತ್ ಮಿನಿಸ್ಟರ್ ಇದನ್ನ ಅವ್ರು ಹೊಕ್ಕಾರ ಒಂದೊಂದು ಸಾರಿ ಒಬ್ಬೊಬ್ಬರು ಹೋಗುವಂಥ ಈಗಾಗಲೇ ತೀರ್ಮಾನ ಮಾಡಿ ಅದ್ರ ಕಡ ಕಳಿಸ್ತೀನಿ ಹತ್ತು ಇಲಾಖೆ ಅದಾವೆ ಹತ್ತು ಮಂದಿ ಮಂತ್ರಿಗಳು ಅವ್ರ ಹೆಂಗೆ ನಡೆಸ್ಬಿಟ್ಟು ಅದು ಹೆಂಗೆ ಮಾಡೋಕ್ಕಾಗ್ ಮಾಡಿಲ್ಲ ಬಟ್ ನೀವು ವಟ್ ಎವರ್ ದಿ ಸ್ಟೇಟ್ಮೆಂಟ್ ಗಿವನ್ ಬಾರಿ ಮಿನಿಸ್ಟರ್ ಆನ್ ಅನ್ನಿತ್ವರದ್ದು ಇಟ್ ಶುಡ್ ಬಿ ಇಂಪ್ಲಿಮೆಂಟೆಡ್ ದಿ ಗವರ್ಮೆಂಟ್ ಅಲ್ಲಿ ಕೊಟ್ಟಿರ್ತಾರೆ ಅವ್ರು ಏನು ಬಂದು ಹೇಳ್ತಾರೆ ಇಂಥವ್ರು ಬಂದು ಹೇಳ್ತಾರೆ ಇಲ್ಲಿ ಸದನದಲ್ಲಿ ಹಿಂಗೆ ಹಿಂಗೆ ಅವ್ರು ಸ್ಟ್ರೈಕ್ ಮಾಡಿದ್ರೆ ಇಂಥ ಬೇಡಿಕೆ ಐತಿ ಹೇಳ್ತಾರೆ ಆ ಬೇಡಿಕೆಯನ್ನು ಯಾವ ರೀತಿ ಮಾಡ್ಬೇಕು ಅನ್ನೋದನ್ನು ಅವ್ರು ಹೇಳ್ತಾರೆ ಎಲ್ಲ ಮಿನಿಸ್ಟರ್ಗಳು ಎಲ್ಲ ಇಲಾಖೆಯವ್ರು ಬರೋಕ್ಕಾಗ ಖಾಲಿತ್ರ ಬರ್ತಾರೆ ಈಗ ಆಗ್ಲೇ ನೋಡಿ ಮೇಜರ್ ಏನತ್ತಾರ ರೈತರದ ಪ್ರಾಬ್ಲಮ್ ಕಬ್ಬಿಣ ಸಾಲ್ವ್ ಆಗೈತಿ ಮತ್ತು ಎಜುಕೇಷನದಲ್ಲಿ ನಾವಾಗಲೇ ಈ ಒಂದು ದಿವಸಿಂದ ಹೇಳಿ ಹೆಲ್ತ್ ಅವ್ರಿಗೆ ಹೇಳಿವು ಅವ್ರವ್ರ ಸಾಧ್ಯ ಆದಷ್ಟು ಎಷ್ಟೆಡ್ ಸಮಸ್ಯೆಗಳು ಅದಾವೆ ಮೇಜರದು ಎಜುಕೇಷನು ಹೆಲ್ತು ಮತ್ತು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇವಾಗ ಜಾಸ್ತಿ ಇಲ್ಲ ಸಮಸ್ಯೆಗಳು ಅವಕ್ಕೆ ಅವರವರು ತಿಳಿಸ್ಬಿಟ್ಟು ಆದಷ್ಟು ಅವನ್ನೆಲ್ಲ ಸರಿಪಡ್ತಂಥೇಳಿ ಮಾಡ್ತಾರೆ ಮಾಡಿ ಅದನ್ನು ಎಷ್ಟು ಸಾಧ್ಯ ಐತೆ ಅಷ್ಟು ಕಡಿಮೆ ಮಾಡ್ತಾರೆ ಉಳಿದದ್ದು ಮತ್ತು ಮಾಮೂಲಿ ನಡೀತು ಕೆಲವ್ರು ಆದರೂ ಬರ್ತಾರೆ ಅದಕ್ಕೆ ಏನು ಮಾಡೋಕ್ಕಾಗಲ್ಲ

ನಿಮ್ಮ ಚರ್ಚೆ ಮಾಡ್ತೇವೆ ಇದು ಇದು ಕೇಳಿ ಒಂದ್ ಆಸ್ತಿ ಬೆಳಗಾವಿ ಇದ್ದು ಒಂದಿ ಕೇಳಪ್ಪ ಆಸ್ತಿ ಬೆಳಗಾವಿ ಇದ್ದಿದ್ದು ಬೆಳಗಾವಿ ಆಸ್ತಿಯನ್ನು ನೋಡ್ಕೊಳ್ಳೋರು ಯಾರು ಬೆಳಗಾವಿ ಡಿ ಸಿ ಅವರು ಅವರೇ ನೋಡ್ಕೋಬೇಕಾದ ಅವ್ರಿಗೆ ಏನಾದ್ರು ಹೆಚ್ಚು ಕಡಿಮೆ ಬೇಕಾದ್ರೆ ನಮ್ಗೆ ತಿಳಿಸಿ ದುಡ್ಡು ಗಿಡ್ ಕಳ್ಸು ಕೊಡುದ್ರ್ ಕೊಡ್ತೀವಿ ನಾವು ಬಟ್ ನೋಡಿದ ಅವ್ರದ್ದೇ ಲಾಲ್ ಬಹದ್ದೂರ್ ಬಹದೂರ್ ಶಾಸ್ತ್ರ ಆಯ್ತು ಒಪ್ತೀವಿ ಅದನ್ ಸರಿಯಾದ ರೀತಿಯನ್ನು ನೋಡ್ಕೊಳ್ಳುವಂತ ಡಿ ಸಿ ಅವರು ನೋಡ್ಕೊಳ್ಳಿ ಅವ್ರಿಗೆ ಅವ್ರಿಗೇನೋ ಅದ ನಮಗ್ ಕೇಳವ್ರು ಕೇಳಿ ನಮ್ಗೆ ಸರ್ಕಾರಿ ಕೆಲಸ ದೇವ್ರ ಕೆಲಸ ಅಂತ ಹೇಳಿ ಆಯ್ತು ನೀವು ಹೇಳಿದ್ರೆ ಕರೆಕ್ಟ್ ಆಯ್ತು ಈ ಸರಿ ಇಮಿಡಿಯೇಟ್ಲಿ ನಾವು ಒಂದ್ ಒಂದು ಕನ್ಫ್ಯೂಷನ್ ಬರ್ತೀವಿ

ಬೇರೆ ಡಿಸೆಂಬರ್ ಹತ್ತೊಂಬತ್ತನವರೆಗೆ ಇವತ್ತು ವಿಧಾನಸಭೆ ಅಧಿವೇಶನವನ್ನು ಬೆಲ್ಗಾಮಿನ ಸ್ವರ್ಣಸೌಧದಲ್ಲಿ ಇವತ್ತು ಅಂತ ತೀರ್ಮಾನಿಸಲಾಗಿದೆ ವಿಧಾನಮಂಡಲದ ಆ ಒಂದು ಅಧಿವೇಶನವನ್ನು ಅದಕ್ಕೆ ಪೂರ್ವಭಾವಿಯಾಗಿ ಯಾವುದೆಲ್ಲ ಯಾವೆಲ್ಲ ಇವತ್ತು ವ್ಯವಸ್ಥೆಗಾಗಬೇಕಾ ಈ ಸಂಬಂಧಪಟ್ಟಾಗೆ ವಿಧಾನ ಪರಿಷತ್ತಿನ ಸಭಾಪತಿಯಿಂದ ಬಸವ ಹೊರಟ್ಟಿಯರವರು ನಾನು ಮತ್ತು ಡೆಪ್ಯುಟಿ ಸ್ಪೀಕರ್ ಎನ್ ಅವರು ಜಿಲ್ಲಾ ಆಡಳಿತ ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಈ ಅಧಿವೇಶನವನ್ನು ಒಂದು ಅತ್ಯುತ್ತಮವಾದ ಅಧಿವೇಶನ ಮತ್ತು ಎಲ್ಲ ಮೂಲಭೂತ ಸೌಕರ್ಯ ಸಮರ್ಪಕವಾಗಿ ನೀಡಿ ಉತ್ತಮ ವಾತಾವರಣ ನಿರ್ಮಾಣ ಮಾಡಲಿಕ್ಕೆ ಏನೆಲ್ಲ ಕ್ರಮ ಕೈಗೊಳ್ಳಬೇಕಾ ಅದೆಲ್ಲ ಕೂಡ ಇವತ್ತು ನಾವು ಚರ್ಚೆ ಮಾಡಿದ್ದೇವೆ